ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ಇವತ್ತು ನಮ್ಮ ಜೊತೆ ಕಾಂಗ್ರೆಸ್ನ ಮುಖಂಡರು ಮತ್ತು ಮಾಜಿ ಸಚಿವರಾದಂಥ ಕಿಮ್ಮನೆ ರತ್ನಾಕರ್ ಅವರು ಇರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಬಿಜೆಪಿಯಿಂದ ಧರ್ಮಸ್ಥಳ ಚಲೋ ಅಂತ ಅಭಿಯಾನವನ್ನು ಶುರು ಮಾಡಿರುವಂಥದ್ದು. ಈ ಬಗ್ಗೆ ಕಿಮ್ಮನೆ ರತ್ನಾಕರ್ ಏನು ಹೇಳ್ತಾರೆ ಸರ್? ನಿಮಗೂ ಕೂಡ ಗೊತ್ತಿದೆ, ಶುರುವಾಗ್ತಿದೆ. ನಿಮ್ಮ ಕ್ಷೇತ್ರದ ಅಂದರೆ ನಿಮ್ಮ ಭಾಗದಿಂದಲೂ ಕೂಡ ಅರಗ ಜ್ಞಾನೇಂದ್ರ ಕೂಡ ಶುರು ಮಾಡಿದ್ದಾರೆ. ಏನು ಧರ್ಮಸ್ಥಳ ಚಲೋ ಏನು ಸರ್?
ನಾನು ಹೇಳೋದು ಇವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ನಾನು ಹೇಳೋದೇನು ಗೊತ್ತಾ, ದೇವ್ರ ರಕ್ಷಣೆಗೆ ಇವ್ರು ಹೋರಾಟ ಮಾಡೋದು ಬೇಕಾದ ಅಗತ್ಯ ಇಲ್ಲ. ಈಗ ನಾವೆಲ್ಲರೂ ಕೂಡಿ ಇಡೀ ಪ್ರಪಂಚದಲ್ಲಿ ಯಾರಿಗೆ ದೇವ್ರ ಮೇಲೆ ನಂಬಿಕೆ ಇದೆ, ನಂಬಿಕೆ ಇರೋರೆಲ್ಲ ಪ್ರಾರ್ಥನೆ ಮಾಡ್ಕೋತಾರೆ. ನನಗೆ ಇಷ್ಟ ಸಾರ್ವಜನಿಕವಾಗಿ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡೋ ಅಂಥದ್ದು ಅಗತ್ಯ ಇಲ್ಲ, ಅಥವಾ ನಾವು ರಕ್ಷಣೆ ಕೊಡ್ತೀವಿ ಅಂತ ಹೇಳೋ ಅಗತ್ಯನೂ ಇಲ್ಲ. ಯಾರಿಗೆ ರಕ್ಷಣೆ ಕೊಡೋದು ಇವರು? ಇವರೆಲ್ಲ ಹೋಗಿ ರಕ್ಷಣೆ ಕೊಡೋದು, ಇವರು ಓಟ್ ಕೇಳೋದಕ್ಕೆ ಹೋಗಿ ಮಾಡಿರೋ ಕೆಲಸ ಇದು. ಇವರು ಓಟ್ ಕೇಳೋದಕ್ಕೆ ಮಾಡಿರೋ ಕೆಲಸ ಅಷ್ಟೇ ಹೊರತು ಇವರು ದೇವ್ರಿಗೆ ರಕ್ಷಣೆ ಕೊಡೋಕೆ ಇವ್ರು ಯಾರು? ಇವ್ರು ದೇವ್ರು ನೋಡಿದಾರಾ ಅಥವಾ ಇವ್ರಿಗೆ ಗೊತ್ತಿದೆಯಾ? ಗೊತ್ತಿಲ್ಲ. ಈಗ ಸಾರ್ವಜನಿಕರ ಒಂದಷ್ಟು ಜನ ಅರ್ಜಿ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ನ್ಯಾಯಾಲಯದವರು ಆದೇಶ ಮಾಡಿದ್ದಾರೆ ತನಿಖೆ ಮಾಡಿ ಅಂತ. ಸರ್ಕಾರದವರು ತನಿಖೆ ಮಾಡ್ತಿದ್ದಾರೆ. ತನಿಖೆಯ ಅಂತಿಮ ಹಂತ ಬರೋರೊಳಗೇನೆ ನ್ಯಾಯಾಲಯದಿಂದ ಪೂರಕವಾಗಿರ್ತಕ್ಕಂಥ ಜಡ್ಜ್ಮೆಂಟ್ ಹೊರಗೆ ಬರೋವರೆಗೆ ಯಾತಕ್ಕೆ ಯಾರು ಯಾತಕ್ಕಾಗಿ ಗಲಾಟೆ ಮಾಡಬೇಕು? ಇವ್ರದ್ದು ಏನಾರು ಮನವಿ ಇದ್ದರೆ ಕೊಡಲಿ, SITಗೆ ಕೊಡಲಿ ಇವ್ರದ್ದು. ನಾನು ಹೇಳೋದು ಇವ್ರದ್ದು ಏನಾದರೂ ಇದ್ದರೆ, ನಾನು ಹೇಳೋದೇನೆಂದರೆ ಈ ರೀತಿ ಮಾಡೋದ್ರಿಂದ ತನಿಖಾ ಸಂಸ್ಥೆಗಳನ್ನು ಬೆದರಿಕೆ ಹಾಕೋ ತಂತ್ರ ಇದು. ತನಿಖೆ ಸಂಸ್ಥೆಗಳಿಗೆ ಒಂದು ರೀತಿ ಹೊರಗಡೆ ಈ ರೀತಿ ಇರಬಾರ್ದು. ಅವ್ರ ಕೆಲಸ ಅವ್ರು ಮಾಡೋಕ್ಕೆ ಬಿಟ್ಬಿಡ್ಬೇಕು.
ಬಟ್ ಬಿಜೆಪಿ ಹೇಳ್ತಾ ಇರುವಂಥದ್ದು SIT ತನಿಖೆಗೆ ನಮ್ಮ ಆಕ್ಷೇಪ ಇಲ್ಲ, ಸತ್ಯ ಹೊರಗಡೆ ಬರಲಿ, ಆದ್ರೆ ಇದರ ಹೆಸರಲ್ಲಿ ಧರ್ಮಸ್ಥಳದ ವಿರುದ್ಧ ಪಿತೂರಿ ಷಡ್ಯಂತ್ರ ಆಗ್ತಾ ಇದೆ, ಅದರ ವಿರುದ್ಧ ಧರ್ಮ ಉಳಿವಿಗೆ ನಾವು ಹೋರಾಟ ಅಂತ ಹೇಳ್ತಾ ಇರುವಂಥದ್ದು.
ಹೌದು, ನನ್ನ ಲೆಕ್ಕದಲ್ಲಿ ಈ ಷಡ್ಯಂತ್ರ ಅನ್ನೋದು ಏನಿದೆ, ನನಗೀಗ ಡೌಟ್ ಏನು ಬರ್ತಾ ಇದೆ ಅಂದರೆ, ಈಗ ಅವ್ರು ಯಾರು ಜೈಲಿಗೆ ಹೋದ್ರಲ್ಲ ತಿಮರೋಡಿ, ಹೌದಾ?
ಮಹೇಶ್ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ
ಅವ್ರು ಯಾವ ಪಕ್ಷದವ್ರು ಮೊದಲು?
ಮುಂಚೆ ಬಿಜೆಪಿ
ಇವರೇ ಬಿಟ್ಟಿದ್ದ,
ಹಾಂ
ಇವರೇ ಕಳ್ಸ್ಕೊಟ್ಟಿದ್ದ ಅದನ್ನು. ನಾನು ಹೇಳೋದು ಅವರು BJP. ಇವರು ಗಿರೀಶ್ ಮಟ್ಟಣ್ಣನವ್ರು ಯಾರು? ರಾಜ್ಯ ಯುವ ಮೋರ್ಚಾದ BJP ಯುವ ಮೋರ್ಚಾದ ಅಧ್ಯಕ್ಷರು. ಅವರು ಇಲ್ಲಿ ನಮ್ಮ LH ಅಲ್ಲಿ ಬಾಂಬ್ ಹಾರಿಸಿದವರು. ಅವರು BJPಯಿಂದ ಬಂದವರು. ಯಾರ ಮೇಲೆ ಆಪಾದನೆ ಮಾಡೋದು ಇವರು? ನಾನು ಹೇಳೋದು ಇವ್ರು ಯಾರ ಮೇಲೆ ಆಪಾದನೆ ಮಾಡೋದು? ಮೂಲ RSS ಅವರು, ಮೂಲ RSSನವರು ಅಲ್ವಾ? ನನಗೊಂದು ಸಣ್ಣ ಡೌಟ್ ಏನಿದೆ ಅಂದರೆ, ಇವರು ಹಿಂದೂ ರಾಷ್ಟ್ರದ ಯೋಚನೆ ಒಳಗೆ ಜೈನ ಧರ್ಮನ ತುಳಿಯುವಂಥ ಪ್ರಯತ್ನನ ಒಳಗಡೆಯಿಂದನೇ ಮಾಡ್ತಾ ಇದ್ದಾರಾ ಅಂತ ಒಂದು ಡೌಟ್ ನನಗೆ BJP ಜೈನ.
ಬಿಜೆಪಿ ಅವರು.
ಈಗ ನಾನು ಹೇಳೋದು ಗೊತ್ತಾ, ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಧರ್ಮಸ್ಥಳ ಹೆಗ್ಡೆಯವ್ರ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ, ಭಾಳ ಒಳ್ಳೆಯ ಅಭಿಪ್ರಾಯ ಇದೆ.
ತನಿಖೆ ಬರೋವರಿಗೆ ಯಾತಕ್ಕೆ ಇವ್ರದ್ದು ಗಲಾಟೆ? ಆದರೆ ಒಬ್ಬರು ಸುಮ್ಮನೆ ಆದ ತಕ್ಷಣ ಇನ್ನೊಬ್ಬರು ಎತ್ತಾರೆ. ಶ್ರೀನಿವಾಸ ಪೂಜಾರರು ಕೊಟ್ಟಿದ್ದಾರೆ. ಏನಕ್ಕಾಗಿ ತನಿಖೆ ಮಾಡೋಕೆ ಹೋದ್ರೆ ಯಾರನ್ನ ತನಿಖೆ ಮಾಡೋದು ಅವರು? ತನಿಖೆ ಯಾರನ್ನ ಮಾಡೋದು? ಧರ್ಮಸ್ಥಳದ ಬಗ್ಗೆನೇ ತನಿಖೆ ತಾನೆ. ಅದು ಯಾರಿಗೆ ತೊಂದರೆ ಆಗತ್ತೆ ನಾಳೆ ಏನಾರು ಆದರೂ ಕೂಡ ಧರ್ಮಸ್ಥಳಕ್ಕೆ. ಅಂದರೆ ಇವರು ಎಲ್ಲೋ ಒಂದು ಕಡೆ ಹೇಗೆ ದೇಶ ಒಂದೇ ದೇಶ ಇರಬೇಕು, ಒಂದೇ ಬಾವುಟ ಇರಬೇಕು ಅಂತೆಲ್ಲ ಹೇಳ್ತಿದ್ದಾರೆ, ಒಂದೇ ಧರ್ಮ ಬೇಕು ಅಂತ ಹೇಳ್ತಿದ್ದಾರೆ. ಇವನ್ನೆಲ್ಲ ವೀಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಒಂದು ಡೌಟ್ ಇದೆ ನನಗೆ.
ನಿಮ್ಮ ಡೌಟ್ ಪ್ರಕಾರ ಇದನ್ನೇನಾದ್ರೂ ಕೂಡ ಕಂಟ್ರೋಲ್ ತೆಗೆದುಕೊಳ್ಳಕ್ ಹೋಗ್ತಾ ಇದಾರಾ ಅಂತ ಅಂತೀರಾ?
ಆ ಧರ್ಮಸ್ಥಳನ ಹಿಂದೂ ಧರ್ಮದ ವ್ಯಾಪ್ತಿ ಒಳಗೆ ತರಕ್ಕೆ ಮಾಡೋಕ್ಕಾಗತ್ತಾ ಅಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಅಂತ ನನಗೆ ಡೌಟ್. ಇವರ ವಾರ ಎಲ್ಲ ಸ್ಟ್ರೈಕ್ ಮಾಡ್ತೀವಿ ಅನ್ನೋ ಹೇಳೋದು ನೋಡಿದ್ರೆ ಆ ಡೌಟ್ ಬರುತ್ತೆ.
ಬಿಜೆಪಿಯವರನ್ನ ತೆಕ್ಕೆಗೆ ತೆಗೆದುಕೊಳ್ಳಕ್ ಹೋಗ್ತಾ ಇದೆ ಅಂತ
BJP ಅವ್ರನ್ನೆಲ್ಲ ಧರ್ಮಸ್ಥಳನೇ
ಬಿಜೆಪಿಯವರು.
ನೋಡಿ, ಈಗ ಧರ್ಮಸ್ಥಳ ಹಿಂದೆ ಕೇಸ್ ನಡೆದಿತ್ತು ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟಲ್ಲಿ ಅವರಂತೆ ಆಗಿದೆ, ಅವ್ರಿಗೆ ಅನುಕೂಲ ಆಗಿದೆ.
ಓಕೆ ಸರ್,
ಸುಪ್ರೀಂ ಕೋರ್ಟಲ್ಲಿ ಹೆಗ್ಡೆಯವ್ರ ಪರವಾಗಿದೆ.
ಬಟ್ ನಿಮ್ಮ ಜನಾರ್ದನ ಪೂಜಾರಿಯವರು ಕೂಡ ಒಂದಷ್ಟು ಗಂಭೀರ ಆರೋಪವನ್ನು ಕೂಡ ಮಾಡಿದ್ರು, ಷಡ್ಯಂತ್ರ.
ಈ 90 ವರ್ಷದಲ್ಲಿ ಮಾತಾಡೋದನ್ನೆಲ್ಲ ನಾವು ಸೀರಿಯಸ್ ಆಗಿ ತಗೋಬಾರ್ದು.
ಈ ಮೂಲಕ ಬಿಜೆಪಿ ಏನು ಹೇಳಕ್ ಬಯಸ್ತಾರೆ ಸರ್ ತಾವು?
ಹಿರಿಯರು ಗೊಂದಲ ನಿರ್ಮಾಣ ಮಾಡಬೇಡಿ. ದೇಶದಲ್ಲಿ 140 ಕೋಟಿ ಜನ ಇದ್ದಾರೆ, 8-10 ಧರ್ಮಗಳಿದ್ದಾವೆ, 4000 ಜಾತಿ ಹಿಂದೂ ಧರ್ಮದಲ್ಲೇ ಇದೆ. ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗುವಂಥ
ಷಡ್ಯಂತ್ರ ಆಗಿಲ್ಲ ಅಂತ ಅನ್ನೋದ್ರ ಅನ್ಸುತ್ತೆ ನಿಮ್ಗೆ? ಷಡ್ಯಂತ್ರ
ಷಡ್ಯಂತ್ರ ಅವರ ಅರ್ಥ ಏನೋ ನನಗೆ ಗೊತ್ತಿಲ್ಲ. ನನ್ನ ಲೆಕ್ಕದಲ್ಲಿ ಅನಾವಶ್ಯಕವಾಗಿ ಸಮಸ್ಯೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ BJP ಅವರು ಅಂತ ನನ್ನ
SIT ತನಿಖೆ ಬರೋವರೆಗೂ ಸುಮ್ಮನೆ ಇರಬೇಕು ಅಂತ ಹೇಳ್ತೀರಾ?
ಯಾವುದು
SIT ತನಿಖೆ ವರದಿ ಬರೋವರೆಗೂ ಸುಮ್ಮನೆ ಇರ್ಬೇಕಂತ ಹೇಳ್ತೀರಾ?
ಒಳ್ಳೆಯದು. ಇವ್ರದ್ದು ಏನಾದ್ರು ಗೊಂದಲ ಇದ್ರೆ ಕೊಡಲಿ, ಅರ್ಜಿ ಕೊಡಲಿ, SITಗೆ ಕೊಡಲಿ. ಇವ್ರದ್ದು ಏನಾದ್ರು ನ್ಯೂನತೆಗಳಿದ್ರೆ SIT ಕೊಡ್ಬೋದು, ಕೋರ್ಟಿಗೆ ಕೊಡ್ಬೋದು. ಅವ್ರ ದಾರಿ ತಪ್ತಾ ಇದೆ ಅಂದರೆ ಕೋರ್ಟಿಗೆ ಹೇಳಲಿ.
ನೀವೊಂದು ಮಾತನ್ನು ಹೇಳಿದ್ರೆ ಬಿಜೆಪಿಯವರು ಈ ದೇವಸ್ಥಾನವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಷಡ್ಯಂತ್ರ ಅಂತ, ಅದು ದೊಡ್ಡ ಮಟ್ಟದಲ್ಲಿ ಒಂದು
ಷಡ್ಯಂತ್ರ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ಗೊಂದಲಗಳನ್ನು ನಿರ್ಮಾಣ ಮಾಡೋದು ನೋಡಿದ್ರೆ ಶ್ರೀನಿವಾಸ ಪೂಜಾರರು ಕಂಪ್ಲೇಂಟ್ ಕೊಟ್ಟಿವಿ ಅಂತಾರೆ. ಯಾರ ವಿರುದ್ಧ ಕೊಡೋದವರು?
ಕೇವಲ ಇದು
ಯಾರ ವಿರುದ್ಧ ಕೊಡ್ತಾ ಇರೋದು ತನಿಖೆ ಆಗಲಿ ಅಂತೇಳಿ?
ರಾಜ್ಯ ಮಟ್ಟದಲ್ಲಿ ಇದೆಯಾ ಅಥವಾ ಬೇರೆ ಮಟ್ಟದಿಂದ ಬಂದಿದೆ ಅಂತ
ಅಲ್ಲ, ಅದು ನನಗೆ ಗೊತ್ತಿಲ್ಲ.
ನಿಮ್ಗೆ ಅನುಮಾನ?
ಸಣ್ಣ ಅನುಮಾನ ನಾನು ಹೇಳ್ತಾ ಇಲ್ಲ. ಆದರೆ BJP ಒಳಗಡೆ ಇರ್ತಕ್ಕಂಥ RSS ಮತ್ತು BJP ಒಳಗಡೆ ಇರ್ತಕ್ಕಂಥ ಗೊಂದಲಗಳು ಇದು ನಡೀತಾ ಇದೆ ಅಂತ ನನ್ನ.
ವೀಕ್ಷಕರೇ, ಇದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಮಾಜಿ ಸಚಿವರು ಮತ್ತು ಕಾಂಗ್ರೆಸ್ ಮುಖಂಡರಾದಂಥ ಕಿಮ್ಮನೆ ರತ್ನಾಕರ್ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.